ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಫೂರ್ತಿ ಶೆಟ್ಟಿ. ಹೀಗೆ ನಾನು ಪುತ್ತೂರಿಗೆ ಹೋಪತ್ತಿಗೆ ನಂಗೆ ರೋಡ್ ಸೈಡಲ್ಲಿ ಒಂದು ಟೆಂಟ್ ಹಾಕಿ ಒಂದು ಅಂಗಡಿ ಕಾಣ್ತು. ಏನೋ ಒಂದು ಈಗಂತೂ ಸಿಕ್ಕಾಪಟ್ಟೆ ಸೆಕೆ ಬೇರೆ, ಹಾಗಾಗಿ ಇದೆಂತ ಒಂಥರ ಎರಡು ಮೂರು ಡಬ್ಬಿ ಇಟ್ಟಿರ, ಎಂತ ಕಾಂಬ ಅನ್ಕಂಬ್ಕೋಸ್ಕರ ಅಲ್ಲಿ ಇಳಿದು ನಿಲ್ಲಿಸಿ ಕಂಡೆ. ಒಂದರೊಳಗೆ ನೆಲ್ಲಿಕಾಯಿದು ಏನೋ ಇದ್ದಿತ್ತು, ಇನ್ನೊಂದರೊಳಗೆ ಮಾವಿನಕಾಯಿ ಸ್ವಲ್ಪ ಹಸಿಮೆಣ್ಸು ಹಾಕಿ ಏನು ನೀರು ಹಾಕಿ ಇಟ್ಟಿರ, ಇನ್ನೊಂದರಲ್ಲೇ ಪರಂಗಿ ಇದು ಸ್ಲೈಸ್ ಎಲ್ಲ ಕಟ್ ಮಾಡಿ ಹಾಕಿಟ್ಟೆ. ಅದೇನೋ ಕಂಡು ಇಷ್ಟ ಆಗಿ ಕೇಂಡೆ, ಹಾಗೆ ಒಂದು ತಕಂಬ ಅನ್ಕಂಡೆ. ಯಾಕಂದರೆ ಅದೇನೋ ಗೊತ್ತಿಲ್ಲ, ಈ ಮಾವಿನ ಹಣ್ಣಿನ ಸೀಸನಲ್ಲೇ ಮಾವಿನ ಹಣ್ಣನ್ನು ಖಾರದ ಪುಡಿ ಹಾಕ ತಿನ್ಬೋದು, ಹಾಗೆ ಸ್ವಲ್ಪ ಇದು ಎಂತ ಅಂದ್ರೆ ಸ್ವಲ್ಪ ಸಿಹಿ ಇದ್ದಿದ್ದು ಹಾಗೆ ತಿಂಬುದು, ಹಾಗೆ ಅದನ್ನು ಇನ್ನೂ ಯಾವ್ದ್ಯಾವ್ದು ಗೊಜ್ಜೆಲ್ಲ ಮಾಡ್ಕೊಂಡು ತಿಂದಿರತ್ತೆ. ಹಾಗೆ ಇದನ್ನು ಕಂಡ್ರು ಕೂಡಲೇ ಹಾಗೆ ಆ ಒಂದು ಟೇಸ್ಟ್ ಮಾಡಿ ಬಿಡುವ ಅಂತ ಅನಿಸ್ತು. ಹಾಗಾಗಿ ಒಂದು ನಾ 3 ಸ್ಲೈಸ್ ಕೊಡು ಕೇಳಿದೆ. ಎಷ್ಟೋ ತಕೊಂಡ್ರು, 20 ರೂಪಾಯಿನೋ ಎಷ್ಟೋ ತಕೊಂಡ್ರು. ಯಬ್ಬ್ಯಾ, ನಂಗೆ ಅನ್ಸುತ್ತೆ 20 ರೂಪಾಯಲ್ಲಿ 2 ಮಾವಿನ ಹಣ್ಣೆ ಬರ್ತಿತ್ತಲ್ಲ ಅಂತ. ಆದರೂ ಏನು ಅಲ್ಲಿ ಹೋಯ್ತಲ್ಲ ತಕಂಬ ಅನ್ಕೊಂಡು ತಕೊಂಡೆ. ಹಾಗೆ ಸ್ವಲ್ಪ ಖಾರದ ಪುಡಿ ಹಾಕಿ ಅದ್ರ ಮೇಲೆ ಇನ್ನೇನೋ ಹಾಕಿ ಕೊಟ್ರು. ಆದರೆ ತುಂಬ ಟೇಸ್ಟ್ ಇತ್ತು ಮಾತ್ರ, ತಿಂದೆ. ಬಟ್ ತುಂಬ ಹುಳಿ ಹುಳಿ ಇತ್ತು, ತುಂಬ ಹುಳಿ ಇದ್ದಿತ್ತು, ಆದರೂ ತಿಂದೆ. ಯಾಕಂದ್ರೆ ಅದು ನೋಡಿದ್ರು ಕೂಡ ತಿನ್ಕಂತ ಯಾರಿಗಾರು ಅನ್ಸ್ತಾ ಬಿಡುತ್ತೆ. ಅದು ತುಂಬ ಚೆಂದ ಇತ್ತು. ಯಾರಾದರೂ ಈ ಪುತ್ತೂರು ಆ ಕಡೆ ಹೋದರೆ ಈ ಥರ ಟೆಂಟ್ ಅಂಗಡಿಯಲ್ಲಿ ಇರುವಂಥ ಮಾವಿನಕಾಯಿ ಸ್ಲೈಸ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು.